ಉತ್ತಮವಾದ ಮಾಹಿತಿಯನ್ನು ನೀಡುವ info-world ಚಾನೆಲ್ಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಯುವ ಜನತೆಯಲ್ಲಿ ಹೃದಯಾಘಾತ ಹೆಚ್ಚುತ್ತಿರುವುದನ್ನು ನೀವೆಲ್ಲ ಗಮನಿಸಿರುತ್ತೀರಿ. ಪ್ರಜ್ಞಾವಂತ ನಾಗರಿಕರಾದ ನಾವು ಹೃದಯಾಘಾತದ ಕುರಿತು ತಿಳುವಳಿಕೆಯನ್ನು ಎಲ್ಲರಲ್ಲೂ ಮೂಡಿಸೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಹತ್ತಿರದವರೊಂದಿಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೃದಯಾಘಾತ ಎನ್ನುವುದು 2020ರಿಂದ ಈಚೆಗೆ ಗಣನೀಯ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಕೆಸಿ ಬಿರ್ಲಾ ಆಸ್ಪತ್ರೆಯ ವೈದ್ಯರ ಪ್ರಕಾರ 2020ರಿಂದ ಈಚೆಗೆ 40 ವಯಸ್ಸಿನ ಒಳಗಿನವರಲ್ಲಿ ಹೃದಯಾಘಾತ ಸಂಖ್ಯೆ ಹೆಚ್ಚಾಗಿದೆ. ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ರವೀಂದ್ರ ನೇತೃತ್ವದ ಸಮಿತಿಯ ವರದಿಯಲ್ಲಿ ಆತಂಕಕಾರಿಯಾದ ಅಂಶಗಳನ್ನು ಬಯಲು ಮಾಡಲಾಗಿದೆ. ಹಾಗೂ IKMCRIನ ವೈದ್ಯರು ದೇಶದಲ್ಲೇ ಮೊದಲ ಅಧ್ಯಯನವನ್ನು ಮಾಡಿ ನಿಖರ ಕಾರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಧಾರವಾಡ ಜಿಲ್ಲೆಯ 6 ಶಾಲೆಗಳ 8 ಮತ್ತು 9ನೇ ತರಗತಿಯಲ್ಲಿ ಓದುತ್ತಿರುವ ತೂಕ ಹೆಚ್ಚಿರುವ ಸುಮಾರು 30 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ವೈದ್ಯಾಧಿಕಾರಿಗಳು, ವಿಜ್ಞಾನಿಗಳು ಹಾಗೂ ವಿವಿಧ ರೀತಿಯ ತಪಾಸಣೆಯನ್ನು ನಡೆಸಿ 26 ವಿದ್ಯಾರ್ಥಿಗಳಲ್ಲಿ ಅಸಹಜತೆಯನ್ನು ಪತ್ತೆ ಹಚ್ಚಿದ್ದಾರೆ. ಅಲ್ಲದೆ ಬಹುತೇಕ ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಲ್ಲೇ ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ ಮತ್ತು ಟ್ರೈಗ್ಲಿಸರೈಡ್ ಪ್ರಮಾಣ ಹೆಚ್ಚಿರುವುದು ಕಂಡುಬಂದಿದೆ. ಬಿಮ್ಸ್ ಆಸ್ಪತ್ರೆಯ ವೈದ್ಯರ ತಂಡ ಈಗಾಗಲೇ ಭಾರತೀಯ ಆಯುರ್ವಿಜ್ಞಾನ ಸಂಸ್ಥೆ, ಶಿಕ್ಷಣ ಸಚಿವರು ಹಾಗೂ ಆರೋಗ್ಯ ಇಲಾಖೆಯ ಸಚಿವರುಗಳಿಗೆ ಈ ವರದಿಯನ್ನು ಸಲ್ಲಿಸಿದ್ದಾರೆ. ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಹಾಗಿದ್ದರೆ ಸ್ನೇಹಿತರೆ, 2020ರಿಂದ ಈಚೆಗೆ ಹೃದಯಾಘಾತ ಹೆಚ್ಚಾಗಲು ಕಾರಣ ಏನು, ನಾವು ಏನು ಮಾಡಬೇಕು ಹಾಗೂ ಏನು ಮಾಡಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕೊನೆಯವರೆಗೂ ತಪ್ಪದೆ ಈ ವಿಡಿಯೋವನ್ನು ನೋಡಿ. ಹೃದಯಾಘಾತಕ್ಕೆ ವೈದ್ಯರು ಗುರುತಿಸಿರುವ ಪ್ರಮುಖ ಕಾರಣಗಳಲ್ಲಿ ಮೊದಲನೆಯದು ದೈಹಿಕ ಶ್ರಮದ ಕೊರತೆ. ಇತ್ತೀಚಿನ ದಿನಗಳಲ್ಲಿ ಬೆರಳ ತುದಿಯಲ್ಲೇ ಫೋನ್ ಮುಖಾಂತರ ಎಲ್ಲವೂ ಸಿಗುವ ಈ ಕಾಲದಲ್ಲಿ ದೈಹಿಕ ಶ್ರಮವನ್ನು ನಾವೆಲ್ಲರೂ ಎಷ್ಟರ ಮಟ್ಟಿಗೆ ಹಾಕ್ತಿದ್ದೀವಿ ಅನ್ನೋದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಕೂತಲ್ಲೇ ಗಂಟೆಗಟ್ಟಲೆ ಕೂರುವುದು, ಚಟುವಟಿಕೆಯಿಂದ ಇಲ್ಲದೆ ಇರುವುದು, ಸದಾ ಆಲಸ್ಯದಿಂದ ಇರುವುದು. ಎರಡನೆಯ ಕಾರಣ ಅತಿಯಾದ ಸಿಹಿ ಸೇವಿಸುವುದು. ಸಿಹಿ ಕೇವಲ ಹೃದಯಾಘಾತಕ್ಕೆ ಮಾತ್ರವಲ್ಲ, ಇತರೆ ಕಾಯಿಲೆಗಳಿಗೂ ಕೂಡ ಮೂಲವಾಗಿದೆ. ನಿಮ್ಮ ಮೊಮ್ಮಕ್ಕಳಿಗೆ ಕೈತುಂಬ ಚಾಕ್ಲೇಟ್ ಕೊಡಿಸುವ ತಾತಂದಿರೇ ಹುಷಾರ್, ನೀವು ಕೊಡಿಸುತ್ತಿರುವುದು ಚಾಕ್ಲೇಟ್ ಅಲ್ಲ, ವಿಷ. ಮೂರನೆಯ ಕಾರಣ ಜಂಕ್ ಫುಡ್. ಇತ್ತೀಚೆಗೆ ಎಲ್ಲೆಂದರಲ್ಲಿ ನಾಯಿ ಕೊಡೆಗಳಂತೆ ಹಬ್ಬಿರುವ ಹೋಟೆಲ್ಗಳು, ಬೇಕರಿಗಳು ಹಾಗೂ ಫುಡ್ ಸ್ಟ್ರೀಟ್ಗಳಿಂದ ಸಾಧ್ಯವಾದಷ್ಟು ನೀವು ದೂರವಿರಿ, ನಿಮ್ಮ ಮಕ್ಕಳನ್ನೂ ದೂರವಿರಿಸಿ ಹಾಗೂ ಮನೆಯೂಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ನಾಲ್ಕನೆಯ ಕಾರಣ ವ್ಯಾಯಾಮದ ಕೊರತೆ. ಹಿಂದಿನವರಂತೆ ನಾವ್ಯಾರೂ ಕೂಡ ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿಯುವವರಲ್ಲ.
ಹಾಗಿದ್ದ ಮೇಲೆ ದಿನಕ್ಕೆ ಕನಿಷ್ಠ 45 ನಿಮಿಷಗಳ ಕಾಲ ನಾವು ವ್ಯಾಯಾಮವನ್ನು ಮಾಡಲೇಬೇಕು, ಅಥವಾ ದಿನಕ್ಕೆ 3ರಿಂದ 4 ಕಿಲೋಮೀಟರ್ ವಾಕ್ನಾದರೂ ಮಾಡಲೇಬೇಕಾಗುತ್ತೆ. ಇನ್ನು ಐದನೇ ಕಾರಣ ಸಾಫ್ಟ್ ಡ್ರಿಂಕ್ಸ್ ಅಥವಾ ಕೂಲ್ ಡ್ರಿಂಕ್ಸ್. ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಇಷ್ಟಪಟ್ಟು ಸೇವಿಸುವ ಈ ಸಾಫ್ಟ್ ಡ್ರಿಂಕ್ಸ್ ಅಥವಾ ಕೂಲ್ ಡ್ರಿಂಕ್ಸ್ ಏನಿದೆ, ಕಾರ್ಬೋನೇಟೆಡ್ ವಾಟರ್, ಇದು ಕೂಡ ಹೃದಯಾಘಾತಕ್ಕೆ ಒಂದು ಪ್ರಮುಖವಾದ ಕಾರಣ. ಇನ್ನು ಆರನೇ ಕಾರಣ ಅತಿಯಾದ ಮೊಬೈಲ್ ವೀಕ್ಷಣೆ. ಇತ್ತೀಚಿನ ದಿನಗಳಲ್ಲಿ ಗಂಟೆಗಟ್ಟಲೆ ಕೂತಲ್ಲೇ ಕೂತು ಮೊಬೈಲನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲರೂ ವೀಕ್ಷಣೆ ಮಾಡ್ತಾರೆ. ಈ ಬದಲಾದ ಜೀವನ ಶೈಲಿಯಿಂದ ನಮ್ಮ ಹೃದಯಾಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಹಾಗಾದರೆ ಹೃದಯಾಘಾತದ ಸಂಖ್ಯೆಯನ್ನು ಕಡಿಮೆ ಮಾಡೋದಕ್ಕೆ ದಾರಿಗಳು ಏನೇನಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೆಯದು ಸಾಂಪ್ರದಾಯಿಕ ಊಟದ ಪದ್ಧತಿಯನ್ನು ಪಾಲಿಸಿ. ನಮ್ಮ ಹಿಂದಿನವರು ಏನೆಲ್ಲ ನಡೆಸ್ಕೊಂಡು ಬಂದಿದ್ರು ಊಟದ ಪದ್ಧತಿಗಳು, ಅವುಗಳನ್ನು ಪಾಲಿಸೋದ್ರಿಂದ ಸಾಧ್ಯವಾದಷ್ಟು ಹೃದಯದ ಕಾಯಿಲೆಗಳಿಂದ ದೂರ ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಎರಡನೇ ಕ್ರಮ, ಸಾಧ್ಯವಾದಷ್ಟು ಜಂಕ್ ಫುಡ್ಗಳಿಂದ ದೂರ ಇರಿ. ಹೊರಗಿನ ಯಾವುದೇ ಆಹಾರಕ್ಕೆ ನೋ ಎನ್ನುವುದನ್ನು ಕಲಿಯಿರಿ. ಮನೆಗೆ ಬರುವಾಗ ಖಾಲಿ ಕೈಯಲ್ಲಿ ಬರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಸಂಜೆ ಏನನ್ನಾದರೂ ತರಲೇಬೇಕು, ತಿನ್ನಲೇಬೇಕು ಎನ್ನೋ ಕ್ರಮದಿಂದ ಸಾಧ್ಯವಾದಷ್ಟು ದೂರ ಇರಿ. ಈ ಎಲ್ಲ ಕ್ರಮಗಳಿಂದ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಇನ್ನು ಮೂರನೆಯದು ಹೆಚ್ಚು ಚಟುವಟಿಕೆಯಿಂದ ಇರುವುದು. ಸಾಧ್ಯವಾದಷ್ಟು ದೈಹಿಕ ಚಟುವಟಿಕೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಹಗಲೆಲ್ಲ ಲವಲವಿಕೆಯಿಂದಿರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡುವುದು, ಒಂದೆಡೆ ಹೆಚ್ಚೊತ್ತು ಕೂರದಿರುವುದು, ಇವುಗಳನ್ನು ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ನಾಲ್ಕನೆಯದು ಹಸಿ ತರಕಾರಿ ಹಾಗೂ ಹಣ್ಣುಗಳ ಸೇವನೆಯನ್ನು ಹೆಚ್ಚು ಮಾಡಿ. ಇದರಿಂದ ಜೀರ್ಣಕ್ರಿಯೆ ಹೆಚ್ಚುತ್ತದೆ ಹಾಗೂ ದೇಹದ ತೂಕ ಕೂಡ ಕಡಿಮೆಯಾಗುತ್ತದೆ. ಇನ್ನು ಐದನೆಯದು ಉತ್ತಮವಾದ ನಿದ್ದೆಯ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಸಾಧ್ಯವಾದಷ್ಟು ರಾತ್ರಿ 10 ಗಂಟೆಗೆ ಮಲಗುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ತಡವಾಗಿ ಮಲಗುವುದು, ಸರಿಯಾದ ನಿದ್ರೆಯ ಕ್ರಮವಿಲ್ಲದೆ ಇರುವುದು ಶರೀರವನ್ನು ದಣಿಯುವಂತೆ ಮಾಡುತ್ತದೆ. ಆರನೆಯ ಕ್ರಮ, ವರ್ಷಕ್ಕೆ ಒಂದು ಬಾರಿಯಾದರೂ ವೈದ್ಯರಿಂದ ಸಂಪೂರ್ಣ ಆರೋಗ್ಯವನ್ನು ಪರೀಕ್ಷಿಸಿಕೊಳ್ಳಿ. ಇದರಿಂದ ಮುಂಬರುವ ಕಾಯಿಲೆಗಳನ್ನು ಮುಂಚಿತವಾಗಿಯೇ ಪತ್ತೆ ಹಚ್ಚಲು ಸಾಧ್ಯವಾಗುತ್ತದೆ. ಕೊನೆಯದಾಗಿ ಎಲ್ಲರಲ್ಲಿ ಒಂದು ಮನವಿ, CPR ಮಾಡುವುದನ್ನು ವೈದ್ಯರಿಂದ ಅಥವಾ ತಜ್ಞರಿಂದ ಮಾಹಿತಿಯನ್ನು ಪಡೆದು ಪ್ರತಿಯೊಬ್ಬರೂ ಕಲಿತುಕೊಳ್ಳಿ. ಇದು ಸಮಯಕ್ಕೆ ಉಪಯೋಗಕ್ಕೆ ಬರುತ್ತದೆ. ಎಲ್ಲ ಕ್ರಮಗಳನ್ನು ಪಾಲಿಸ್ತಾ ಆರೋಗ್ಯದಿಂದ ಇರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ.